ನಾನು ಹುಡುಗಾಟದ ಪ್ರೀತಿ ಬಗ್ಗೆ ಮಾತಾಡ್ತಾ ಇಲ್ಲ. ಸಂಪೂರ್ಣ ಒಬ್ಬರಿಗೆ ಒಬ್ಬರು ಸಮರ್ಪಿಸಿಕೊಂಡು ಜಗತ್ತನ್ನೇ ಎದುರಾಕಿಕೊಂಡು ಪ್ರೀತಿ ಮಾಡೋರು ಕೂಡ ಮನಸ್ಸಿಲ್ಲದ ಮನಸ್ಸಿಂದ ದೂರ ಆಗ್ಬೇಕಾಗುತ್ತೆ. ಪ್ರೀತಿ ಇಲ್ಲದೆ ಯಾವ ಸಂಬಂಧದಲ್ಲಿ ಯಾರು ಕೂಡ ಮುಂದುವರಿಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ಕೇವಲ ಪ್ರೀತಿ ಮಾತ್ರ ಇಬ್ಬರು ವ್ಯಕ್ತಿಗಳನ್ನು ಬೆಸೆದು ಇಡೋದಿಲ್ಲ. ನಾಲ್ಕು ವಿಷಯಗಳು ತುಂಬ ಮುಖ್ಯವಾದದ್ದು. ರೆಸ್ಪೆಕ್ಟ್, ಗೌರವ. ಒಬ್ಬ ವ್ಯಕ್ತಿ ಇದ್ದ ಹಾಗೆ ಇನ್ನೊಬ್ಬರು ಇರೋದಿಲ್ಲ. ಪ್ರತಿಯೊಬ್ಬರು ಅವರ ಬದುಕನ್ನು ಬದುಕಲಿಕ್ಕೆ ಈ ಭೂಮಿಗೆ ಬಂದಿರ್ತಾರೆ. ಎರಡೂ ಕಡೆಯಿಂದ ಗೌರವ ಇರಬೇಕು. ಎರಡನೆಯದು ಟ್ರಸ್ಟ್, ನಂಬಿಕೆ. ವಿನಾಕಾರಣ ಅಪನಂಬಿಕೆ ಎಂಥ ಸಂಬಂಧವನ್ನು ಉಸಿರುಗಟ್ಟಿಸಿ ಬಿಡ್ತದೆ. ಆಮೇಲೆ ಬರೋದು ಪ್ರೀತಿ. ಅನ್ಕಂಡೀಷನಲ್ ಆಗಿ, ಬೇಷರತ್ತಾಗಿ ಪ್ರೀತಿ ಮಾಡಬೇಕು. ಪ್ರೀತಿ ಮಾಡೋದ್ರಿಂದ ನಮ್ಮ ಮನಸ್ಸು ಸಿಹಿಯಾಗ್ತದೆ. ತುಂಬ ಮುಖ್ಯವಾದದ್ದು ಕಮ್ಯುನಿಕೇಷನ್. ಒಬ್ಬರನ್ನು ಒಬ್ಬರು ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಯಾವುದು ಇಷ್ಟ ಆಗ್ತಾ ಇದೆ, ಯಾವುದು ಇಷ್ಟ ಆಗ್ತಾ ಇಲ್ಲ. ತಾಯಿಯು ಕೂಡ ಮಗು ಅಳಲಿಲ್ಲ ಅಂದರೆ ಹಾಲು ಕೊಡೋದಿಲ್ಲ ಅಂತೆ. ನಾವು ಮಾತಾಡದೆ ಇನ್ನೊಬ್ಬರು ಅರ್ಥ ಮಾಡಿಕೊಳ್ಬೇಕು ಅಂತ ಭ್ರಮಿಸಬಾರ್ದು. ನಾವು ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಅಭಿವ್ಯಕ್ತಿ ಮಾಡಬೇಕು. ಹಾಗೆ ಅವರಿಗೂ ಅಭಿವ್ಯಕ್ತಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು. ಅದನ್ನು ಅಲ್ಲಲ್ಲೇ ಸರಿ ಮಾಡಿಕೊಂಡು ಹೋಗಬೇಕು. ಇನ್ನೊಬ್ಬರನ್ನ ನಾವು ಕೇಳಿಸ್ಕೊಳ್ತಾ ಇಲ್ಲ, ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದ್ದೀವಿ ಸಿಚುವೇಶನ್ಸ್ನ, ಇವರು ಬಿಟ್ಟು ಹೋಗಲ್ಲ ಅಂತ ಆದರೆ ಇದು ಸಂಬಂಧದ ಬುನಾದಿಗೆ ಬೀಳುವ ಗೆದ್ದಲು. ಅನ್ಯೋನ್ಯವಾಗಿ ಬದುಕಿ.